ಬಲೆ ಬಂದುಲೆ ಕರಿನ ಎಗ್ಗಿನ ದುಬ್ಬರಿತ್ತೊಂದು ಮಾಯಕ್ಕದ ಮಂತ್ರದೇವತೆನ ಕಾರ್ಣಿಕದಂಚಿಗೇನ ಕೊರ್ಕ. ಆ ಸಮಯಡು ಇರುವೈಲ್ ಇರುಂದೆಲೆ ಪಟ್ಟ ಕಟ್ಟೆಮಾರು ಬೋಡುಡು ದೊಡ್ಡಣ್ಣ ಸೇವಂತೆರು ಅರಸೊತ್ತಿಗೆ ಮಲ್ತೊಂದಿತ್ತೇರಿ. ಕಾಂತು ವೈದ್ಯನ ಮಂತ್ರದೇವತೆನ ಉಪದ್ರ ತಡೇರ ತೀರಂದಿನ ಜನಕ್ಕಲು ಆಯ ನ್ಯಾಯಕ್ಕೇನುನ ಬಲ್ಲಾಲೆಡ ಕಂಡದ ಕಡಿನೀರು ಕಟ್ಪುನ ನ್ಯಾಯನು ನೆವನ ಪತ್ತೊಂದು ಪತ್ತದೆ ಕಾವಂದರೆ ಕಾಂತು ವೈದ್ಯನ ಬುಡುಡ್ದು ಬಾಳೆರೆ ಬದ್ಕೆರೆ ಕಷ್ಟ ಆಂಡೆ. ಆಯನ ಒಕ್ಕೆಲ್ಲಕ್ಕಾದು ಆಯನ ದಿಕ್ಕೆಲ್ದ ತೂತೆಕ್ಕಾಲೆ ಪಂಡೆರೆ. ಪತ್ತು ಕೂಡಿ ಕಲಟೆ ಜನಕುಲು ಪಂಡೆಕ್ಕ ಮನ್ನಣೆ ಕೊರಿನ ಸೇವಂತೆರೆ ಕಾಂತು ವೈದ್ಯನು ಒಕ್ಕೆಲಕ್ಕಾಯರೆ. ಅರಸು ಮಲ್ತಿ ಕಾರ್ಯಗೂ ಪಿರ ಉತ್ತರ ಕೊರಂದೆ ಕಾಂತು ವೈದ್ಯ ಸುಂತಲಾಡಿ ಬರ್ಕಿನ ಬುರ್ದು ಪೋಯೆ. ತನ್ನೊಟ್ಟಿಗೆ ತಾನು ನಂಬಿನ ಮಂತ್ರದೇವತೆನ್ಲ ಪತ್ತೊಂದು ಇರುವೈಲ್ದ ಸುದೆ ಬರಿಕ್ ಬತ್ತದೆ. ಅಲ್ಪ ಕೊಲ್ಲವೀರ ಗುಂಡಿಡು ಬರಿಟ್ಟು ಮಲ್ಲ ಕಲ್ಲದ ಬಿತ್ತು ಪೂಪಾಡ್ದು ದೈವನು ನಿಲೆ ಮಲ್ತದೆ ಪೂಜೆ ಮಲ್ಪರೆ ಸುರು ಮಲ್ತೆ. ಕಾಂತು ವೈದ್ಯ ಅಖಿಲಾಸ ದಿಪ್ಪುನ ಪೊರ್ತು ಓಕೊಂಡಿನ ಮಂತ್ರದೇವತೆ ಇಂಚಲೆತ್ತ ಪಂಡಲೆ. ಸತ್ಯ ಧರ್ಮಗೂ ತರೆಬಗ್ಗಾಯಿನ ಕಾಂತು ವೈದ್ಯ ನಿನ್ನ ಪಾರಿಬಿನ್ನೆಯೋ ಭಕ್ತಿದ ಸೇವೆ ಏನನ್ನು ಮುಟ್ಟುದುಂಡು. ಕನ್ನಡು ಕೊಡಿದುಕ್ಕ ದಪ್ಪಡ ಅನ್ಯಾಯ ಮಲ್ತಿನಕ್ಲೇನ ಯಾನು ತೂವಣವೆ. ನಿನ್ನ ಕುಟುಂಬದ ಉಲ್ಲಾಸನು ಪೇರುದಂಚ ಉರ್ಕವನು ಆರಬಾರ ಎಂಕು ಪಡೆ. ನಿನ್ನನ್ನು ಕಂಚಿದ ಕೋಟೆ ಕರ್ಬದ ಬೇಲಿಯಾದ ಕಾಪುವೆ. ಬಳ್ಳಲಗ್ ಎನ್ನ ಗುರ್ತ ಮಲ್ತದು ಅರ್ಥ ತೆರಿಪಾವೆ ಪಂಡಲೆ. ಆತು ಪಂಡದು ನಾಲು ದಿನ ಕರಿಯುನೆ ದುಂಬೆ ಆಲ್ ಕಟ್ಟೆ ಮರದ ಬೂಡು ಪೊಕ್ಕಿಯಲೆ. ಊರುಡು ಕಂಡ ಕಂಡ ಕಾಟ ಇಲ್ಲಿಲ್ಲು ಮುರಿಯ ಶುರುವಾಂಡೆ. ನಾಲ್ಕಾರ ನಡೆಡ್ದು ರಡ್ಡು ಕಾರ ನಡೆಮುಟ್ಟ ಬತ್ತು ಚಿತ್ತಿನ ಬುಲೆಟ್ ಪತ್ತಿನ ಚಿತ್ತಿನ ಪಲೊಟ್ಟು ಸುಖಮುಖತ ಸಾದಿದಂತೆ ಪೋಂಡು. ಸೇವಂತೆರು ರಾಶಿ ದೀಪಾದ ಪ್ರಶ್ನೆ ಕೆನ್ನಗ ಕಾಂತು ವೈದ್ಯ ಭಕ್ತಿಡು ನಂಬಿನ ಮಾಯಕದ ಮಂತ್ರದೇವತೆನ ಉಪದ್ರಂದು ತೋಜಿದು ಬತ್ತಂಡೆ. ದೈವದೆದುರು ಸೇವಂತೆರ್ನ ಯಂತ್ರ ಮಂತ್ರ ತಂತ್ರ ಫಲಕೊರಂದೆ ಪೋಂಡು. ಆರ್ ಕಾಂತು ವೈದ್ಯನ ಪಿರಲೆಪಡಾದೆ ಸುಂತಲಾಡಿ ಬರ್ಕೆನು ಭೂತದ ಲೆಕ್ಕೊನೆ ಉಂಬಳೆ ಕೊರ್ದು ಅಲ್ಪನೆ ಉಂತೆರೆ ಪಂಡೆರೆ. ಭಕ್ತಿದ ಸೇವೆನು ಶಕ್ತಿ ಮೀರ್ದು ಮಲ್ತೆರೆ. ಅಪ್ಪೆನ ಪಿರವುಡು ಜೋಕುಲ್ಲಕನೆ ದೈವದ ಪಿರವುಡು ಮಂದಿರ ಸೇರಿಯರು. ರಾಜ್ಯ ಮಾಗಣೆನು ಕೂತ ಬಿತ್ತಲ್ದ ಲೆಕ್ಕ ಕಾತು ಬೆರೆಯಿನ ಮಂತ್ರದೇವತೆ ಸಾವಿರ ಸೀಮೆನ ಪೊಕ್ಕಿಯಲೆ. ಪಾಡಿ ದೊಂಪ ವರ್ಧಾಂತಿ ಲೆಕ್ಕ ಕಟ್ತಿ ಇರೆ ಬಾಡಂದಿ ಲೆಕ್ಕ ಮುಡ್ತಿಪ್ಪು ತಾಲಂದಿ ಲೆಕ್ಕ ಕಾಪುನ ಸೀಮೆದ ದೈವವಾದ ಮಾಣೇಲ್ ಸೀಮೆಡೆ ಮೆರೆಯಲೆ. ಅಪ್ಪೆ ಆದ ಸಿರೆಮೆರೆ ಕೊರ್ದು ತಮ್ಮಲೆಯಾದ ಬುದ್ಧಿ ನೀತಿ ಪಂಡದೆ ಕಾತೊಂದು ಬತ್ತಲೆ. ಪೂಪಾಡು ನಡೆ ಪೂತ ಎಸಲು ಕೊರುಂಡಲ ನಂಬಿನಲ್ಪ ಇಂಬು ಉಂಡೊಂದು ತೋಜಾದ ಕೊರಿಯಲೆ. ಇಂಚ ರಾಜ್ಯ ಮಾಗಣೆ ಸೀಮೆ ಗುತ್ತು ಬರ್ಕೆಡೆ ಮೈಮೆದ ದೈವವಾದ ಮಾಯಕದ ಮಂತ್ರದೇವತೆ ಪನ್ಪಿನ ಪುದರು ಪಡೆಯಿನ ಅಲೆ ಕಟ್ಟಿಲ್ಲು ಜತ್ತಿ ಬಾಕಿಲು ಪೂರ ಪುಕ್ಕುದು ತನ್ನ ಶಕ್ತಿನ ಮೆರೆಪಾದ ಆಯ ನ್ಯಾಯನು ಪೇರು ತುಳಿತಿಲಕ್ಕ ತುಳಿತದೆ ನೀರುಗಳ ಪೇರುಗಳ ಸಮಾನವಾಯಿನ ತೀರ್ಪು ಕೊರ್ದು ಕಾರ್ಣಿಕದ ದೈವವಾದ ಮೆರೆಯಿನ ಮಂತ್ರದೇವತೆ ಅಪ್ಪೆ.